ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಹೋರಾಟ ಮಾಡ್ಕೊತ ಬಂದದ್ದೈತಿ. ನಮ್ಮ ಬೇಡಿಕೆಗಳನ್ನ ಮೇಲಾಧಿಕಾರಿಗಳಾಗಲಿ, ತಾಲೂಕ್ ಪಂಚಾಯತಿ ಆಗಲಿ, ತಹಸೀಲ್ದಾರ್ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ ಮತ್ತು ಜಿಲ್ಲಾಧಿಕಾರಿಗಳಾಗಲಿ ಇಲ್ಲಿವರೆಗೂ ಈಡೇರ್ಸೋಕೆ ಪ್ರಯತ್ನ ಮಾಡಿಲ್ಲ. ಅದಕ್ಕೆ ನಾವು ಆ ಬೇಡಿಕೆಗಳು ಮತ್ತು ಈ ಹೊಸ ಬೇಡಿಕೆಗಳನ್ನ ಸೇರಿಸ್ಕೊಂಡು ಈಗ ಮತ್ತೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಈ ಹಿಂದೆ 10 ದಿನ ನಾವು ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದ್ದೆವು. ಆವಾಗ ಜಿಲ್ಲಾ ಪಂಚಾಯತಿಯಿಂದ ಬಂದು ನಮ್ಮ ಮನವಿ ಸ್ವೀಕರಿಸಿ ನಿಮ್ಮ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸ್ತೇವೆ, ಸ್ಪಂದನೆ ಮಾಡೋದಕ್ಕೋಸ್ಕರ ನಾವು ನಮ್ಮ ಧರಣಿ ಸತ್ಯಾಗ್ರಹ ಹಿಂಪಡಿಬೇಕಾಗಿತ್ತು. ಆದರೆ ಅವರು ಈಡೇರ್ಸೋದಕ್ಕೆ ಯಾಕೋ ಸ್ವಲ್ಪ ಮನಸ್ಸು ಮಾಡಲಿಲ್ಲ ಕಾಣ್ತದೆ.
ಸರ್, ಒಂದು ಕ್ವಶನ್ ನಿಮಗೆ. ಹಿಂದೆ 15 ದಿವಸ ಏನು ಧರಣಿ ಸತ್ಯಾಗ್ರಹ ಮಾಡಿದ್ರಲ್ಲ, ಅವಾಗ ಗ್ರಾಮ ಪಂಚಾಯತಿಗೆ ಏನು ಅವು ಆಶ್ರಯ ಯೋಜನೆ ಮನೆಗಳು ಬಂದಿದ್ದಾವಲ್ಲ, ಅವಾಗ ನೀವೇನು ಹೇಳಿದ್ರಿ ತಹಸೀಲ್ದಾರ್ ಮುಂದೆ ಎಲ್ಲರ ಮುಂದೆ ಏನಾಗಿತ್ತಪ್ಪ ಅಂದ್ರೆ ಚೀಟಿ ಮುಖಾಂತರ ಮನೆಗಳು ಕೊಡ್ಬೇಕಂತೇಳಿ ನಿರ್ಧಾರ ಮಾಡಿದ್ರಿ ನೀವು.
ಬಂದಿದ್ದು. ಹೌದು.
ಅದನ್ನ ಕೆಲಸ ಪರಿಹಾರ ಆಗಿದೆ ಏನಿಲ್ಲ?
ಆಗಿಲ್ಲ. ಈಗ ಸ್ವತಃ ಅವಾಗಿನ EO ಮಸಳಿಯವರು ಬರೆದು ಕೊಟ್ಟಿದ್ರು, ನಾವು ಚೀಟಿ ಎತ್ತದ ಮೂಲಕನೇ ಮನೆಗಳ ಹಂಚಿಕೆ ಮಾಡ್ತೀವಿ ಅಂತೇಳಿ. ನಾವು ಅದನ್ನು PDO ಅವ್ರಿಗೆ ಕರೆದು ವಿಚಾರ ಮಾಡ್ಲಿಕ್ಕಾಗಿನೂ ಅದು ನಮ್ಮ ಈಡೇರಿಸಲಿಲ್ಲ, ಅವ್ರು ಅದನ್ನು ನೆರವೇರಿಸಲಿಲ್ಲ. ಆ ಕಾರಣ ಆ ವಿಷಯನೂ ಈ ಸದ್ಯ ನಾವು ಏನು ಧರಣಿ ಸತ್ಯಾಗ್ರಹ ಐತಲ್ಲ, ಈ ವಿಷಯದ ಈ ಧರಣಿ ಸತ್ಯಾಗ್ರಹದಲ್ಲಿ ಇಟ್ಕೊಂಡಿದ್ವಿ.
ಇನ್ನೊಂದು ವಿಷಯ ಸರ, ಈ ಕಲಕೇರಿ ಗ್ರಾಮದಲ್ಲಿ 56 ವರ್ಷ 60 ವರ್ಷಗಟ್ಲೆನೂ ಜೀವನ ಮಾಡಿದಂಥ ವ್ಯಾಪಾರಸ್ಥರಿಗೆ ಈಗ ಸದ್ಯ ಹೆಂಗಪ್ಪ ಅಂದ್ರೆ ಭಾಳ ನಷ್ಟ ಆಗಿದೆ. ಈಗ ಆಲ್ರೆಡಿ ಮಳಿಗೆಗಳು ಕಟ್ಟಿದ್ದಾರೆ. ಅದು ಏನು ಸರ್ಕಾರದ ದುಡ್ಡು ಏನು ಜನರ ದುಡ್ಡು?
ಅದು ನಾವೀಗ ಈ ಸದ್ಯಕ್ಕೆ ನಮ್ಮ ಬೇಡಿಕೆ ಒಳಗೆ ಇಟ್ಕೊಂಡಿದ್ದೀವಿ. ಈಗ ನಾವು ತಹಸೀಲ್ದಾರ್ EO madam ಅವ್ರಿಗೆ ಕೇಳೋಕ್ಕಾಗೇನು ಇಲ್ಲ, ಪಂಚಾಯತಿಯಿಂದ ಯಾವುದೇ ಖರ್ಚು ಹಾಕಿಲ್ಲ ಅದಕ್ಕಂತ ಅವರು ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ.
ನಿಮ್ಗೆ ಉತ್ತರ ಕೊಟ್ಟರು ಅವ್ರು?
ಕೊಟ್ಟಾರ. ಈ ಪಂಚಾಯತಿಗೂ ನಾವು ಅದು ಮಾಹಿತಿ ಒಳಗೆ ಕೇಳಿದ್ದೀವಿ, ಅವರು ಮಾಹಿತಿ ಕೊಟ್ಟಿಲ್ಲ. ಈಗ ಅದನ್ನ ಅದೇ ಬೇಕಾಗಿದೆ ಈಗ ನಮಗ. ಅದೇನು ವ್ಯಾಪಾರಸ್ಥರ ಹಣದಲ್ಲಿ ಕಟ್ಟಿದಾರೋ ಅಥವಾ ಪಂಚಾಯತಿ ಅನುದಾನದಲ್ಲಿ ಕಟ್ಟಿದಾರೋ ಅಥವಾ ಯಾರ್ದಾರ ದೇಣಿಗೆ ತಗೊಂಡು ಕಟ್ಟಿದಾರೋ ಅನ್ನೋದೇ ನಮಗೆ ಫಸ್ಟ್ ಒಂದು ಉತ್ತರ ಬೇಕಾಗೈತಿ. ಆ ಉತ್ತರ ಸಿಗಬೇಕಂತಾನೆ ನಾವು ಧರಣಿ ಸತ್ಯಾಗ್ರಹ.
ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿ PDO ಅವ್ರು ಏನು ಹೇಳಿದ್ರು?
PDO ಅವ್ರು ನೀವೇನು ಮಾಡ್ಕೊರಿ, ನಮ್ಮ ಬೆಂಬಲ ನಿಮ್ಮ, ನೀವು ಸತ್ಯಾಗ್ರಹ ಮಾಡ್ರಿ ನೀವು ಅಂತ ಹೇಳ್ತಾರೆ ಅವ್ರು.
ಮುಂದಿನ ದಿನಮಾನದಲ್ಲೇ ಇದು ನಿಮ್ಮದು ಒಟ್ಟ ಈ ಕಲಕೇರಿ ಗ್ರಾಮದ ಮಳಿಗೆ ಆಗಲಿ ಇನ್ನು ಮನೆಗಳದಾಗಲಿ ಪರಿಹಾರ ಆಗುವವರೆಗೂ ನಿಮ್ಮ ಸತ್ಯಾಗ್ರಹ ನಿಲ್ಲುವುದಿಲ್ಲ.
ಹೌದು, ಈ ಸಾರಿ ಅಂತೂ ನಾವು ಹೇಳೋದೇ ಇಲ್ಲ. ಯಾಕಂದ್ರ ಆ ಸಾರಿ ಏನೋ ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಜಿಲ್ಲಾ ಪಂಚಾಯತಿದ್ ಬಂದ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮ್ಗೆ. ನಿಂಗಪ್ಪ ಸರ್, ಗೋಟೆ ಅವರು, ಅವರೆಲ್ಲರೂ, AC ಅವರು ಬಂದಿದ್ರು, ಗಣೇಶ್ ಸರ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಇಲ್ಲ ಇದೊಂದು ಸಲ ನಾವು ಮಾತಿಗೆ ಬೆಲೆ ಕೊಟ್ಟು ನೀವು ಧರಣಿ ಸತ್ಯಾಗ್ರಹ ಹಿಂಪಡೀರಿ, ನಾವೆಲ್ಲ ಈಡೇರಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಈ ಸಲ ಅವ್ರಿಗೆ ಕೇಳಕ್ಕೆ ನಮ್ಮ ಹತ್ರ ಬಂದು ಅವ್ರಿಗೆ ನಮ್ಮನ್ನು ಕೇಳಕ್ಕೆ ಅವ್ರಿಗೆ ಮಾರಿಲ್ಲ. ಯಾಕಂದ್ರೆ ಹಿಂದಿನ ಬೇಡಿಕೆಗಳನ್ನ ಈಡೇರ್ಸಕ್ಕೆ ಅವ್ರ ಕಡೆಯಿಂದ ಆಗಿಲ್ಲ. ಈಗ ಯುವಕರನ್ನ ಏನು ಇದು ಮಾಡ್ತಾರೆ. ಅದಕ್ಕೆ ನಾವು ಈ ಸಲ ಜಿಲ್ಲಾಧಿಕಾರಿಗಳು ಬರಬೇಕು, ಅಥವಾ ಇದನ್ನ ಒಂದು ವೇಳೆ ಏನರ ಅವ್ಯವಹಾರ ಆಗಿತ್ತಪ್ಪ ಅಂತಂದ್ರೆ ಲೋಕಾಯುಕ್ತ ತನಿಖೆಗೆ ವಹಿಸಬೇಕು ಅಂತೇಳಿ ನಾವು ಸತ್ಯಾಗ್ರಹ ಮಾಡ್ಲಿಕ್ಕೆ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಸೋಮಶೇಖರ್ ಬಡಿಗೇರ್ ಅಂತೇಳಿ.